Viju smart YouTube ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಲಿ ಬರುವಂಥ ತಿರುಳ್ಗನ್ನಡದ ಬೆಳ್ನುಡಿ, ಇದನ್ನು ಬರೆದಿರೋರು ಮುದ್ದಣ್ಣ. ಇದು ನಡುಗನ್ನಡದ ಗದ್ಯದಲ್ಲಿದೆ. ಇದನ್ನು ನಾನು ಹೊಸಗನ್ನಡದ ಗದ್ಯ ರೂಪದಲ್ಲಿ ನಿಮಗೆ ಸಾರಾಂಶನ ಹೇಳ್ತೀನಿ. ಎಲ್ಲರೂ ಸಹ ದ್ವಿತೀಯ ಪಿ ಯು ಸಿ ಓದ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರ ಸದುಪಯೋಗ ಪಡಿಸ್ಕೊಳ್ಳಿ. ಅದಕ್ಕೆ ನಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿರುಳ್ಗನ್ನಡದ ಬೆ ಬೆಳ್ನುಡಿ ಮುದ್ದಣ್ಣ. ಮೊದಲಿಗೆ ಲೇಖಕರ ಪರಿಚಯ. ಹತ್ತೊಂಬತ್ತನೇ ಶತಮಾನದ ಅಂತ್ಯದಲ್ಲಿದ್ದ ಕವಿ ಮುದ್ದಣ್ಣ ವ್ಯಾಯಾಮ ಶಿಕ್ಷಕನಾಗಿದ್ದನು, ಅಂದರೆ ಪಿ ಟಿ ಮಾಸ್ಟರ್ ಆಗಿದ್ದರು. ಲಕ್ಷ್ಮೀನಾರಾಯಣಪ್ಪ ಎಂಬುದು ಈತನ ನಿಜನಾಮ. ಉಡುಪಿಯ ಬಳಿಯ ನಂದಳಿಕೆ ಗ್ರಾಮದ ಪಾಟಾಳಿ ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಮ್ಮ ದಂಪತಿಗಳು ಈತನ ತಂದೆ ತಾಯಿಗಳು. ಅದ್ಭುತ ರಾಮಾಯಣ, ಶ್ರೀರಾಮ ಪಟ್ಟಾಭಿಷೇಕ, ರಾಮಾಶ್ವಮೇಧಂ ಮುಂತಾದ ಕಾವ್ಯಗಳನ್ನು ರಚಿಸಿರುವ ಪ್ರತಿಭಾವಂತ. ವಾಲ್ಮೀಕಿ ರಾಮಾಯಣ ಮತ್ತು ಭಗವದ್ಗೀತೆಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾನೆ. ರತ್ನಾವಳಿ ಕಲ್ಯಾಣ, ಕುಮಾರ ವಿಜಯ ಎಂಬೆರಡು ಯಕ್ಷಗಾನ ಪ್ರಸಂಗಗಳನ್ನು ಈತ ರಚಿಸಿರುವನು. ಗೋದಾವರಿ ಎಂಬ ಕಾವ್ಯ ಅಲ್ಲ ಕಾದಂಬರಿಯನ್ನು ಅರ್ಧ ಬರೆದು ಮುಗಿಯುವಷ್ಟರಲ್ಲೇ ಚಿಕ್ಕ ವಯಸ್ಸಿನಲ್ಲಿ ಅಸುನೀಗಿದನು, ಅಂದರೆ ಸತ್ತೋಗ್ತಾನೆ, ದೈವಾಧೀನರಾಗ್ತಾರೆ. ಬಡತನ ಮತ್ತು ಕ್ಷಯರೋಗಗಳು ಈ ಪ್ರತಿಭಾವಂತ ಕವಿಯನ್ನು ಬಲಿ ತೆಗೆದುಕೊಂಡವು. ಪ್ರಸ್ತುತ ಗದ್ಯ ಭಾಗವನ್ನು ಮುದ್ದಣ್ಣ ಕವಿಯ ರಾಮಾಶ್ವಮೇಧ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಮುದ್ದಣ್ಣ ಮನೋರಮೆಯರ ಪ್ರಸಂಗವೆಂದೇ ಈ ಭಾಗ ಜನಪ್ರಿಯವಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು, ತುಂಬ ಮನೋಹರವಾಗಿದೆ ಮುದ್ದಣ್ಣ ಮನೋರಮೆಯರ ಒಂದು ಸರಸಲ್ಲಾಪ ರಾಮಾಶ್ವಮೇಧ ಕೃತಿಯಲ್ಲಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಹೃದಯ ಬಂಧುಗಳೇ, ಸಾರಾಂಶ ಮತ್ತು ವಿಮರ್ಶೆ. ತಿರುಳ್ಗನ್ನಡದ ಬೆಳ್ನುಡಿ. ಕಾಡು ನಾಡುಗಳೆರಡು ಮನೋಜ್ಞವಾಗಿದ್ದ ಒಂದು ಮಳೆಗಾಲದ ಸಂಜೆ ಹೊತ್ತಿನಲ್ಲಿ ಎಂದಿನಂತೆ ರಾಜನ ಓಲಗ ಸಭೆಯನ್ನು ಮುಗಿಸಿಕೊಂಡು ಕವಿಗಳ ವಲ್ಲಭ ಅಥವಾ ಕವಿಗುರುವೆನ್ನಿಸಿದ್ದ ಮುದ್ದಣನು ಅರಮನೆಯಿಂದ ಹೊರಬಂದು ಪಕ್ಕದ ಬೀದಿಯಲ್ಲಿ ಸಾಗಿ ತನ್ನ ಮನೆಯ ಕಡೆಗೆ ಬರುತ್ತಿದ್ದನು. ಆತ ಬರುತ್ತಿರುವುದನ್ನು ದೂರದಿಂದಲೇ ನೋಡಿದ ಪತ್ನಿ ಮನೋರಮೆಯು ಆತನನ್ನು ಎದುರುಗೊಂಡು ಸ್ವಾಗತಿಸಿದಳು. ಮನೋರಮೆಯ ಮನೋರಮೆಯು ಮುದ್ದಣ್ಣನ ಕಾಲಿಗೆ ನೀರು ಕೊಟ್ಟು ಆತನ ಕೈ ಹಿಡಿದುಕೊಂಡು ಮನೆಯ ಒಳಚೌಕಿಗೆ ಕರೆದೊಯ್ದು ಮಣೆಹಾಕಿ ಕುಳ್ಳರಿಸಿದಳು. ಆತನಿಗೆ ರಸಭರಿತ ರುಚಿಯಾದ ಹಣ್ಣುಗಳನ್ನು ತಿನ್ನಲು ಕೊಟ್ಟಳು, ಅಲ್ಲದೆ ಕುಡಿಯಲು ಕೆನೆಭರಿತ ಹಾಲನ್ನು ನೀಡಿದಳು. ಅವಳ ಈ ಉಪಚಾರದಿಂದ ಮುದ್ದಣ್ಣನ ಹಸಿವು ಆಯಾಸಗಳು ದೂರಾದವು. ಆನಂತರ ಮನೋರಮೆಯು ಮುದ್ದಣ್ಣನಿಗೆ ರಸಭರಿತವಾದ ರಸವತ್ತಾದ ಕಂಪುಭರಿತ ತಾಂಬೂಲವನ್ನು ಸವಿಯಲು ಕೊಟ್ಟಳು. ಹೀಗೆ ಅವರಿಬ್ಬರು ಅತ್ಯಂತ ಸರಸ ಸಲ್ಲಾಪದೊಳಿರುವಾಗ ಮನೋರಮೆಯು ಮೆಲುನುಡಿಗಳಿಂದ ಹೀಗೆಂದಳು: ಪ್ರಿಯನೇ, ಮಳೆಗಾಲದ ಈ ಹಗಲು ಹಿರಿದೆನಿಸುತ್ತಿದೆ. ಹಗಲು ಇರುಳು ಸುರಿಯುತ್ತಿರುವ ಭಾರಿ ಜಡಿಮಳೆಯಿಂದ ಮನಸ್ಸಿಗೆ ಬೇಸರ ಮೂಡಿ ರೇಜಿಗೆ ಹಿಡಿದು ಬಿಟ್ಟಿದೆ. ಆದ್ದರಿಂದ ಯಾವುದಾದರೂ ಒಂದು ಒಳ್ಳೆಯ ಕಥೆಯನ್ನು ಹೇಳು ಎಂದು ಕೇಳಿದಳು. ಅದಕ್ಕೆ ಮುದ್ದಣ್ಣನು, ಎಲೆ ಪ್ರಾಣೇಶ್ವರಿ, ನಿನಗೆ ಇಷ್ಟೊಂದು ಬಯಕೆ ಮೂಡಿರುವಾಗ ಖಂಡಿತ ಹೇಳುತ್ತೇನೆ. ಆದರೆ ಯಾವ ನಲ್ಗತೆಯನ್ನು ಹೇಳಲಿ? ಭೋಜ ಪ್ರಬಂಧ ಹೇಳಲೆ ಅಥವಾ ವಿಕ್ರಮ ವಿಜಯಂ ಮಹಾವೀರ ಚರಿತಂಗಳನ್ನು ಹೇಳಲೆ ಎಂದು ಕೇಳಿದನು. ಅದಕ್ಕೆ ಮನೋರಮೆಯು, ಅಯ್ಯೋ, ಅವುಗಳಲ್ಲಿ ನನಗೆ ಪ್ರೀತಿ ಇಲ್ಲ. ಉಳಿದರು ಅಳಿದರು ಬದುಕಿನ ಮಾರ್ಗವನ್ನು ತೋರಿಸುವಂಥ ಕಥೆಯನ್ನು ಹೇಳು ಎಂದಳು. ಮುದ್ದಣ್ಣನು ಮನೋರಮೆಗೆ, ನಿನಗೆ ಯಾವ ರಸದೋಳು ಕಥೆಯನ್ನು ಕೇಳಲಿಷ್ಟ? ಶೃಂಗಾರವೇ, ವೀರರಸವೇ, ಹಾಸ್ಯರಸದಲ್ಲಿಯೇ ಎಂದು ಪ್ರಶ್ನಿಸಲು ಆಕೆ ನವರಸದಲ್ಲಿ ಕತೆ ಹೇಳಬೇಕೆಂದಳು. ಹಾಗಾದರೆ ಯಾವ ಕತೆ ಹೇಳಲೆಂದು ಮುದ್ದಣ್ಣ ಕೇಳಲು ಮನೋರಮೆಯು ರಾಮಾಯಣದಲ್ಲಿ ಯಾವುದಾದರೂ ಪ್ರಸಂಗ ಹೇಳಬೇಕೆಂದಳು. ಮುದ್ದಣ್ಣ ಸೀತಾ ಸ್ವಯಂವರದ ಕತೆ ಹೇಳಲೆ ಎಂದರೆ ಆಕೆ ಅದನ್ನಾಗಲೇ ಕೇಳಿದ್ದೇನಲ್ಲ ಎಂದಳು. ಮುದ್ದಣ್ಣನು ಹಾಗಾದರೆ ಸೀತಾಪಹರಣ ಕಥನದಲ್ಲಿ ಆಸಕ್ತಿ ಇದೆಯೇ ಎಂದಾಗ ಬೇಡವೆಂದಳು. ಮುದ್ದಣ್ಣನು ಹಾಗಾದರೆ ಇನ್ಯಾವ ಕತೆ ಹೇಳುವುದು ಎಂದು ಪ್ರಶ್ನಿಸಿದಾಗ ಮನೋರಮೆಯು, ಇದೇಕೆ ಹೀಗೆ ಮಾತನಾಡುವೆ? ನಮ್ಮ ನಾಡಿನಲ್ಲಿ ಎಷ್ಟೊಂದು ರಾಮಾಯಣದ ಕಥೆಗಳಿವೆ. ಅವುಗಳಲ್ಲಿ ನೀನು ಕೇಳಿರುವ ಕಥೆಗಳಲ್ಲಿ ಒಳ್ಳೆಯದನ್ನು ಒಂದನ್ನು ಹೇಳು ಎಂದಳು. ಮುದ್ದಣ್ಣ ನೀನೇ ಒಂದು ಪ್ರಸಂಗವನ್ನು ಹೇಳೆಂದಾಗ ಮನೋರಮೆಯು ಶ್ರೀರಾಮನು ಅಶ್ವಮೇಧವನ್ನು ಕೈಗೊಂಡ ಕಥೆಯನ್ನು ಹೇಳು ಎಂದಳು. ಮುದ್ದಣ್ಣನು ಈಗ ತಿಳಿಯಿತು, ಶೇಷ ರಾಮಾಯಣದ ಕಥೆಯನ್ನು ಹೇಳುವೆ ಎಂದಾಗ ಮನೋರಮೆ ಹೌದು ಎಂದಳ. ಅಲ್ಲದೆ ಈ ಕಥೆಯನ್ನು ಮೊದಲು ಮೊದಲು ಹೇಳಿದವರು ಆರೆಂದಳು. ಮೊದಲಿಗೆ ಶೇಷನು ವಾತ್ಸಾಯನಿಗೆ ಇದನ್ನು ಹೇಳಿದನು. ಇದೇ ಕಥೆಯನ್ನು ನಾನು ನಿನಗೆ ಹೇಳುವೆನು, ಆದರೆ ಇದು ತುಂಬ ದೀರ್ಘವಾದ ಕಥೆಯಾಗಿದೆ, ಒಂದೆರಡು ದಿನಗಳಲ್ಲಿ ಮುಗಿಯುವುದಿಲ್ಲ ಎಂದು ಮುದ್ದಣ್ಣ ತಿಳಿಸಿದನು. ಮನೋರಮೆಯು ಇರಲಿ ಹೇಳೆಂದಾಗ ಮುದ್ದಣ್ಣನು ಯಾವ ಧಾಟಿಯಲ್ಲಿ ಕಥೆಯನ್ನು ಹೇಳಲು, ಪದ್ಯದಲ್ಲೋ ಗದ್ಯದಲ್ಲೋ ಎನ್ನಲು ಮನೋರಮೆಯು ಪದ್ಯ ಬೇಡ, ಹೃದಯಕ್ಕೆ ಪ್ರಿಯವಾಗುವಂಥ ಗದ್ಯದಲ್ಲಿ ಹೇಳಬೇಕೆಂದು ಕೇಳಿಕೊಂಡಳು. ಹಾಗಾದರೆ ಶೇಷ ರಾಮಾಯಣ ಅಂದ್ರೇನು? ಶೇಷ ಈ ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ ಶೇಷ ರಾಮಾಯಣದ ಪ್ರಸ್ತಾಪವಿದೆ, ಉಲ್ಲೇಖ ಇದೆ. ರಾಮಾಯಣವನ್ನು ಮೊದಲು ರಚಿಸಿದವರು ವಾಲ್ಮೀಕಿ ಮಹರ್ಷಿ. ವಾಲ್ಮೀಕಿ ಕೃತ ರಾಮಾಯಣವು ಶ್ರೀರಾಮನ ಪಟ್ಟಾಭಿಷೇಕದ ಕಥೆಯನ್ನು ಕಥೆಯೊಂದಿಗೆ ಅಂತ್ಯಗೊಳ್ಳುತ್ತದೆ. ಸೀತಾ ಪರಿತ್ಯಾಗ, ಲವಕುಶ ಜನನ ಮುಂತಾದ ಸಂಗತಿಗಳು ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ. ಈ ಮುಂತಾದ ಸಂಗತಿಗಳು ಶೇಷ ರಾಮಾಯಣದಲ್ಲಿ ಉಲ್ಲೇಖಿತಗೊಂಡಿವೆ. ಶೇಷನು ವಾತ್ಸಾಯನಿಗೆ ಈ ಕಥೆಯನ್ನು ಮೊದಲಿಗೆ ಹೇಳಿದನೆಂದು ಮುದ್ದಣನು ತಿಳಿಸಿದ್ದಾನೆ. ಶೇಷ ಎಂಬುದಕ್ಕೆ ಉಳಿದ ಭಾಗ ಎಂಬ ಅರ್ಥವಿದೆ. ಶೇಷ ರಾಮಾಯಣದಂತೆ ಆನಂದ ರಾಮಾಯಣ, ಆಧ್ಯಾತ್ಮ ರಾಮಾಯಣ, ವಸಿಷ್ಠ ರಾಮಾಯಣ ಮುಂತಾದವುಗಳು ವಾಲ್ಮೀಕಿ ರಾಮಾಯಣದ ನಂತರ ಪ್ರಚಲಿತದಲ್ಲಿ ಇರುವವು. ಮುಂದೆ ಏನಾಗುತ್ತೆ ನೋಡೋಣ. ಆಗ ಮುದ್ದಣ ನಸುನಗುತ್ತಾ, ಅದು ಆಗಿರಲಿ, ಅರಮನೆಯಲ್ಲಿ ನಾನೀ ಒಳ್ಳೆ ಕಥೆಯನ್ನು ಹೇಳಿದ್ದರೆ ಕೈಗೆ ರತ್ನದ ಕಡಗವನ್ನು, ಕೊರಳಿಗೆ ಚಿನ್ನದ ಹಾರವನ್ನು ಕಾಣಿಕೆಯಾಗಿ ಕೊಡುತ್ತಿದ್ದರು. ನೀನೇನು ಬಳುವಳಿ ಕೊಡುವೆ ಎಂದು ಕೇಳಿದಾಗ ಮನೋರಮೆಯು ಜಾಣ್ಮೆಯಿಂದ, ನನ್ನನ್ನೇ ನಾನು ನಿನಗೆ ಕೊಡುವಾಗ ಬೇರೇನು ಬೇಕು ಎಂದಳು. ಮುದ್ದಣ, ನಿನ್ನ ತಾಯಿ ತಂದೆ ತಾಯಿಗಳು ನಿನ್ನನ್ನು ನನಗೆ ಕೊಟ್ಟಾಗಿದೆ ಎಂಬುದನ್ನು ಮರೆತೆಯಾ ಎಂದಾಗ ಮನೋರಮೆಯು, ನಾನು ಪರಾಧೀನೆ, ಏನನ್ನು ಕೊಡಬಲ್ಲೆ ಎಂದಳಲ್ಲದೆ, ಅರಮನೆಯಲ್ಲಿ ನೀನು ಕಾವ್ಯ ಓದಿ ಮುಗಿಸಿದ ಮೇಲೆ ತಾನೇ ದಕ್ಷಿಣೆ ಕೊಡುವುದು, ಅದೇ ರೀತಿ ನೀನು ಕಥೆಯನ್ನು ಹೇಳಿದ ಮೇಲೆ ಅದು ನನಗೆ ಸಂತೋಷ ನೀಡಿದರೆ ನನಗೆ ತಿಳಿದಂತೆ ನಿನ್ನನ್ನು ಸನ್ಮಾನಿಸುವೆ ಎಂದಳು. ಮುದ್ದಣ್ಣ, ಆಗಲಿ ಕಥೆಯನ್ನು ಕೇಳು, ಆಮೇಲೆ ಏನು ಬಳುವೆಯನ್ನು ಬಳುವಳಿಯನ್ನು ಕೊಡುವೆಯೋ ನೋಡುತ್ತೇನೆ ಎಂದರೆ ಮನೋರಮೆಯು, ಕಥೆಯ ತಿರುಳು ಹೇಗಿದೆಯೋ ನಾನು ನೋಡುತ್ತೇನೆ ಹೇಳೆಂದಳು. ಹಾಗಾದರೆ ಕೇಳೆಂದು ಮುದ್ದಣ್ಣ, ಸ್ವಸ್ತಿ ಶ್ರೀಮತ್ಸು ರ ಸುರೇಂದ್ರ ನರೇಂದ್ರ ಮುನೀಂದ್ರ ಫಣೀಂದ್ರ ಮಣಿಮುಕುಟ ತಟಘಟಿತ ಎಂದು ಸಂಸ್ಕೃತ ಭೂಯಿಷ್ಠವಾದ ರೀತಿಯಲ್ಲಿ ಕಥೆಯನ್ನು ಆರಂಭಿಸಿದಾಗ ಮನೋರಮೆಯು, ಅಯ್ಯೋ ನಿಲ್ಲಿಸು, ವಸುದೆಗೆ ಒಡೆಯನಾದ ರಾಮಚಂದ್ರನ ಕತೆ ಹೇಳೆಂದರೆ ಬಸಿದಿಗೊಡೆಯನಾದ ಇಂದ್ರರ ಚರಿತೆಯನ್ನು ಹೇಳುತ್ತಿರುವೆಯಲ್ಲ, ಸಾಕು ಸಾಕು, ಇಂಥ ಕತೆಗೆ ಉಡುಗೊರೆ ಕೊಡುವುದಿಲ್ಲ ಎಂದಳು. ಮುದ್ದಣನು, ಪ್ರಿಯೆ, ಇದು ಜೈನ ಮುನಿಗಳ ಕಥೆಯಲ್ಲ, ಶ್ರೀರಾಮನ ಕಥೆಯನ್ನೇ ಹೊಗಳಿ ಹೇಳುತ್ತಿರುವ ಸಂಸ್ಕೃತದ ಚೆಲುವು ಎಂದನು. ಮನೋರಮೆಯು, ಸರಿಯಾಯಿತು, ನೀರಿಗಿಳಿಯದ ಗಂಟಲಿಗೆ ಕಡುಬು ತುರುಕಿದಂತಾಯಿತು, ನನಗೆ ಸಂಸ್ಕೃತ ಭೂಯಿಷ್ಠವಾದ ಭಾಷೆ ಬೇಡ ಎಂದಳು. ಹಾಗಾದರೆ ಇನ್ನು ಹೇಗೆ ಹೇಳಲೆಂದು ಮುದ್ದಣ ಕೇಳಿದಾಗ ಮನೋರಮೆಯು, ಕನ್ನಡ ಕಸ್ತೂರಿಯಲ್ಲವೇ, ಕನ್ನಡಂ ಕತ್ತೂರಿಯಲ್ಲವೇ, ಕನ್ನಡಂ ಕತ್ತೂರಿಯಲ್ಲವೇ ಅಂತ ಅದರ ಅರ್ಥ, ಅಂದರೆ ಕನ್ನಡ ಕಸ್ತೂರಿಯಲ್ಲವೇ, ಆದ್ದರಿಂದ ತಿಳಿಗನ್ನಡದ ಬೆಳ್ಳಿ ನುಡಿಯಲ್ಲಿ ಕಥೆಯನ್ನು ಹೇಳು ಎಂದಳು. ಇದೆಯಾ ಶೀರ್ಷಿಕೆ ತಿರುಳ್ಗನ್ನಡದ ಬೆಳ್ನುಡಿ ಅಂದರೆ ತಿಳಿಗನ್ನಡದ ಬೆಳ್ಳಿ ನುಡಿಯಲ್ಲಿ ಕಥೆಯನ್ನು ಹೇಳು ಎಂದಳು. ಮುದ್ದಣನು ಅವಳ ಮಾತಿನಂತೆಯೇ ಚೆಲುವು ಕನ್ನಡದೊಳಗೆ ಕಥೆಯನ್ನು ಹೇಳುವುದಾಗಿ ಒಪ್ಪಿದನು. ಇಲ್ಲಿಗೆ ಈ ಪಠ್ಯದ ಸಾರಾಂಶ ಮುಗಿಸ್ತಿದ್ದೀನಿ ವಿದ್ಯಾರ್ಥಿ ಬಂಧುಗಳೇ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.